ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಪಾಪಗೆ 9 ಮಂತ್ಸಿಗೆ ಬಿದ್ದಿದೆ. ಸೊ ಅವನಿಗೆ ಕಿವಿ ಚುಚ್ಚಿಸ್ಬೇಕು, ಅವನಿಗೆ ಓಲೆ ತೊಗೋಬೇಕು. ಸೊ ಅದರಿಂದ ಇವತ್ತು ಅವನಿಗೆ ಓಲೆ ಮತ್ತು ಚೈನ್ ಅದೆಲ್ಲ ಮಾಡ್ಸೋಕ್ಕಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾವು ಓಲೆನ ನಾವು ತೊಗೊಬಿಡ್ತೀವಿ ಇವಾಗೇ, ಯಾಕೆಂದರೆ ಅವನಿಗೆ ಕಿವಿ ಚುಚ್ಚಿಸ್ಬೇಕಲ್ವ, ಟೈಮ್ ನೋಡಿಬಿಟ್ಟು ಒಳ್ಳೆ ದಿನ ನೋಡಿಬಿಟ್ಟು ಅವನಿಗೆ ಕಿವಿ ಚುಚ್ಚಿಸ್ತೀವಿ. ನಮ್ಮ ಕಡೆ ಎಲ್ಲ 3 ಮಂತ್ಸ್ ಮತ್ತು 5 ಮಂತ್ಸಿಗೆಲ್ಲ ಚುಚ್ಚಿಸ್ತಾರೆ. ಬಟ್ ಆದರೆ ನಮ್ಮ ಪಾಪಗೆ ನಾವು ಚುಚ್ಚಿಸೋಕ್ಕಾಗಲಿಲ್ಲ. ಸೊ ಅದರಿಂದ ಇವಾಗ 9 ಮಂತ್ಸಿಗೆ ಬಿದ್ದಿದ್ದಲ್ಲ, ಅದಕ್ಕೆ ಇವಾಗ ಚುಚ್ಚಿಸೋಣ ಅಂತ ಹೇಳ್ಬಿಟ್ಟು ಹೋಗಿ ಓಲೆ ಮತ್ತು ಚೈನ್ ಎಲ್ಲ ತೊಗೋಬೇಕು. ಮತ್ತು ನಾವು ನನ್ನ ತಮ್ಮಂದಿರೆಲ್ಲ ಮೂವಿಗೆ ಹೋಗೋಣ ಅಂತ ಸು ಫ್ರಮ್ ಸೋಗೆ. ಅದು ಲಾಸ್ಟ್ ವೀಕೇ ಹೋಗಬೇಕಾಗಿತ್ತು ರಿಲೀಸ್ ಆದಾಗ, ಬಟ್ ನಮ್ಗೆ ಟಿಕೆಟ್ ಸಿಕ್ಕಲಿಲ್ಲ. ಸೊ ಅದಕ್ಕೆ ಇವಾಗ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ನಾವು ಇವತ್ತು ಹೋಗ್ತಾಯಿದ್ದೀವಿ. 1:30 ಶೋ. ಅಷ್ಟರಲ್ಲಿ ನಾವು ಹೋಗಿ ಶಾಪಿಂಗ್ ಮಾಡಿಬಿಟ್ಟು, ಜ್ಯುವೆಲರಿ ಶಾಪಿಂಗ್ ಮಾಡಿಬಿಟ್ಟು ಮಾಡ್ಸಾಕ್ಬಿಟ್ಟು ಹೋಗಬೇಕು ನಾನು.
ಈಗ ಆಲ್ರೆಡಿ ನಾನು ಬೆಳಗ್ಗೆನೇ ಸ್ನಾನ ಮಾಡಿದ್ದೀನಿ. ಸ್ನಾನ ಎಲ್ಲ ಮುಗ್ದಿದೆ ನಂದು. ಈಗ ಏನಿದ್ರು ನಾನು ಪಾಪಕ್ಕೆ ಸ್ವಲ್ಪ ಬೇಳೆ ಮತ್ತು ಅನ್ನನೆಲ್ಲ ಚೆನ್ನಾಗಿ ಬೇಯಿಸಿ ಅವನಿಗೆ ತಿನ್ನಿಸ್ಬೇಕು, ಪ್ಯೂರಿ ಮಾಡಿ. ಅದೊಂದು ತಿನ್ನಿಸ್ಬಿಟ್ಟು ನಾವು ಜ್ಯುವೆಲರಿ ಶಾಪಿಗೆ ಹೋಗಿ ಜ್ಯುವೆಲರಿ ಶಾಪಲ್ಲಿ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಸಾಕ್ಬಿಟ್ಟು ಅವ್ನಿಗೆ ವಾಲೆ ತೊಗೊಂಡು ನಾನು ರಿಟರ್ನ್ ಮನೆಗೆ ಬಂದು ರೆಡಿಯಾಗಿ ಮೂವಿಗೆ ಹೋಗಬೇಕು. ಬನ್ನಿ ಹೊರಡೋಣ. ಈಗ ಜ್ಯುವೆಲರಿ ಶಾಪಿಗೆ ಹೋಗಿ ಫಸ್ಟು ಕೆಲಸ ಮುಗಿಸ್ಕೊಂಬರೋಣ.
ಬನ್ನಿ, ಫಸ್ಟಿಗೆ ನಾನು ಜ್ಯುವೆಲರಿ ಶಾಪಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಯಾಕೆಂದರೆ ಅಲ್ಲೇನಾದ್ರು ರಶ್ ಇದ್ದರೆ ತುಂಬ ಲೇಟ್ ಆದರೆ ನಮಗೆ ಫಿಲಮ್ಗೆ ಹೋಗೋದು ಲೇಟ್ ಆಗುತ್ತೆ. ಸೊ ಅದಕ್ಕೆ ಫಸ್ಟು ಜ್ಯುವೆಲರಿ ಶಾಪಿಗೆ ಹೋಗ್ಬಿಟ್ಟು ಬೇಗ ಬೇಗ ಅವ್ನಿಗೆ ಏನು ಬೇಕು ಅಂತ ಎಲ್ಲ ಮಾಡ್ಸಾಕ್ಬಿಟ್ಟು ನಾವು ಫಿಲಮ್ಗೆ ಹೋಗ್ತೀವಿ. ಫಿಲಮ್ಗೆ ಹೋಗ್ಬಿಟ್ಟು
ಈಗ ನಾನು ರೆಡಿಯಾಗಿದ್ದೀನಿ. ರೆಡಿಯಾಗಿ ಫಸ್ಟು ಜ್ಯುವೆಲರಿ ಶಾಪಿಗೆ ಹೋಗ್ತಿದ್ದೀನಿ. ಇದು ನಮ್ಮ ಮನೆ ಹತ್ರನೇ ಇರೋವಂಥ ಜ್ಯುವೆಲರಿ ಶಾಪು. ನಾವು ಯಾವಾಗೂ ರೆಗ್ಯುಲರಾಗಿ ಇಲ್ಲೇ ತೊಗೊಳ್ಳೋವಂಥದ್ದು. ಸೊ ಅದಕ್ಕೆ ಈಗ ಜ್ಯುವೆಲರಿ ಶಾಪ್ ಒಳಗಡೆ ವೀಡಿಯೋ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ. ಯಾಕೆಂದರೆ ಜನ ಎಲ್ಲ ಇದ್ದರೆ ಸುಮ್ಮನೆ ಅವ್ರನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದಷ್ಟು ಸರಿ ಹೋಗಲ್ಲ ಈ ಥರ ಯೂಟ್ಯೂಬ್ಗೆಲ್ಲ ಹಾಕೋಕ್ಕೆ. ಸೊ ಅದರಿಂದ ನಾನು ಅವ್ರನ್ನೇನು ಕ್ಯಾಪ್ಚರ್ ಅಂದರೆ ವೀಡಿಯೋ ಒಳಗಡೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಪುಗೆ ಏನು ತೊಗೋಬೇಕು ಅದನ್ನು ಮಾತ್ರ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ.
ಈಗ ಬಂದ್ವಿ, ತುಂಬ ಸ್ವಲ್ಪ ಜನ ಇದ್ದಾರೆ. ಸೊ ಅದರಿಂದ ಸ್ವಲ್ಪ ವೆಯ್ಟ್ ಮಾಡಬೇಕು. ಇಲ್ಲಿ ಕಾಣ್ತಿದೆಯಲ್ಲ ಪಾಪು, ಆ ಪಾಪು ಜೊತೆ ನನ್ನ ಮಗ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದ. ಈಗ ನಾವು ಆಲ್ರೆಡಿ ಏನು ಬೇಕು ಅಂತ ಎಲ್ಲ ತೊಗೊಂಡು ಅದನ್ನ ಮಾಡ್ಸಾಕಿದ್ದೀವಿ. ಈ ಓಲೆ ಮಾತ್ರ ತೊಗೊಬಂದಿದ್ದೀವಿ ಅವನಿಗೆ ಕಿವಿ ಚುಚ್ಚೋಣ ಅಂತ. ನೋಡಿ, ಈ ಥರ ನಾನು ಅವನಿಗೆ ಸ್ಟಡ್ ಥರ ಚೆಕ್ ಮಾಡಿದೆ, ಬಟ್ ಅಲ್ಲಿ ಕಲೆಕ್ಷನ್ಸು ನನಗೆ ಸಿಕ್ಕಲಿಲ್ಲ. ಸೊ ಅದಕ್ಕೆ ಇದೇ ಥರನೇ ಇರಲಿ ಅಂತೇಳಿ ಈ ಥರನೇ ತೊಗೊಂಡೆ. ಇದರಲ್ಲಿ ನಾರ್ಮಲ್ ಥರನೂ ತೋರಿಸಿದ್ರು ಮತ್ತು 916ಅಲ್ಲೂ ತೋರಿಸಿದ್ರು. ನಮ್ಮಪ್ಪ 916ಏ ಇರಲಿ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಡ್ರು. ಸೊ ಇದನ್ನು ತೊಗೊಂಡಿದ್ದೀವಿ. ಈಗ ಅವನಿಗೆ ಟೈಮ್ ನೋಡಿಬಿಟ್ಟು ಉಂಡೆ ಕಿವಿ ಚುಚ್ಚಿಸ್ಬೇಕು ಯಾವಾಗಾದರೂ. ಈಗ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ಇದೊಂದು ಓಲೆ ಮಾತ್ರ ತೊಗೊಬಂದಿದ್ದೀವಿ ನಾವು ಮನೆಗೆ. ಇನ್ನು ಅದನ್ನೆಲ್ಲ ಮಾಡ್ಸಾಕ್ಬಿಟ್ಟು ಬಂದಿದ್ದೀವಿ. ಸೊ ನೋಡಿ, ಈ ಥರ ಇದೆ.
ಮಾಮೂಲಿ ಎಲ್ಲ ಮಕ್ಳುಗಳ್ಗೆ ಹಾಕ್ತಾರಲ್ಲ, ಅದೇ ಥರನೇ ತೊಗೊಂಡೆ ನಾನು. ಅವನಿಗೆ ನಾನು ಸ್ಟಡ್ಡಲ್ಲಿ ಹುಡುಕ್ತಾಯಿದ್ದೆ, ತುಂಬ ಇಷ್ಟ ಆಯಿತು ನನಗೆ. ಅವನಿಗೆ ಸ್ಟಡ್ಡಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತೇಳಿ. ಬಟ್ ನಮ್ಗೆ ಸಿಕ್ಕಿದ್ದಿದೆ ಇವಾಗ ಸದ್ಯಕ್ಕೆ, ಇದೇ ಇರಲಿ ಅಂತ ಹೇಳ್ಬಿಟ್ಟು. ಈ ಜ್ಯುವೆಲರಿ ಶಾಪಿಂಗ್ ಎಲ್ಲ ಆಯಿತು, ಎಲ್ಲ ಮಾಡ್ಸಾಕ್ಬಿಟ್ಟು ಬಂದ್ವಿ. ಇನ್ನೇನು ಹೊರಡಬೇಕು ಫಿಲಮ್ಗೆ ಅನ್ನೋ ಅಷ್ಟರಲ್ಲಿ ಮೀಶೋಯಿಂದ ಒಂದು ಪಾರ್ಸಲ್ ಬಂತು. ಒಂದು ಸೆಲ್ಫಿ ಸ್ಟಿಕ್ ಬುಕ್ ಮಾಡಿದ್ದೆ ನಾನು. ಅದನ್ನು ಹಾಗೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ನನಗಂತೂ ತುಂಬಾ ಯೂಸ್ಫುಲ್ ಆಗ್ತಿದೆ. ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ಅಥವಾ ವೀಡಿಯೋ ಮಾಡೋಕ್ಕೆ ಸರಿಯಾಗಿ ಬರಲ್ಲ ಅನ್ನೋರು ಸಹ ಇದನ್ನು ಯೂಸ್ ಮಾಡ್ಬೋದು. ವೀಡಿಯೋ ಮಾಡೋ ಅಂಥವ್ರು ಯಾರು ಇಲ್ಲದೇ ಇದ್ದರೂ ಈ ಸ್ಟ್ಯಾಂಡಿಂದ ನಾವು ಯೂಸ್ ಮಾಡ್ಕೊಬೋದು ಆರಾಮಾಗಿ. ಸೊ ಅದರಿಂದ ಇದಕ್ಕೆ ಲೈಟ್ ಸಹ ಕೊಟ್ಟಿದ್ದಾರೆ, ಮತ್ತು ಅದಕ್ಕೆ ಚಾರ್ಜಿಂಗ್ ಸಹ ಕೊಟ್ಟಿದ್ದಾರೆ, ಮತ್ತು ಬ್ಲೂಟೂತ್ ಸಹ ಇದಕ್ಕೆ ಬಂದಿರುತ್ತೆ. ಮತ್ತು ಅದರಲ್ಲಿ ಕಾರ್ಡು ಸಹ ಇದೆ. ಇದನ್ನು ಹೆಂಗೆ ಯೂಸ್ ಮಾಡಬೇಕು ಏನು ಅನ್ನೋದನ್ನು ಸಹ. ಇದಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಮ್ಮಿ ಪ್ರೈಸ್ಗೆ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ವರ್ತಿದೆ. ಸೊ ಇದರಲ್ಲೇ ನಾನಿವಾಗ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಮುಂದೆ ಮಾಡೋ ವೀಡಿಯೋಗಳನ್ನೆಲ್ಲ. ಸೊ ಇದು ನನಗೊಂದು ಸಪೋರ್ಟಿವ್ ಆಗಿರುತ್ತೆ ಅಂತ ಹೇಳಿ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ನೋಡೋಕ್ಕೆ ಚೆನ್ನಾಗಿದೆ ಮತ್ತು ಯೂಸು ಆಗುತ್ತೆ. ಸೊ ಅದರಿಂದ ನಾವು ಮೂವಿಗೆ ಹೊರಟು ಮೂವಿ ಎಲ್ಲ ಮುಗೀತು. ಮೂವಿ ಎಲ್ಲ ನೋಡ್ಕೊಂಡು ಸಖತ್ತಾಗಿದೆ ಮೂವಿ ಮಾತ್ರ. ಎಲ್ಲ ನೋಡಿಕೊಂಡು ಜುಡಿಯೋಗೆ ಹೋಗೋಣ ಅಂತ ಹೇಳ್ಬಿಟ್ಟು ಜುಡಿಯೋಗೆ ಹೋಗ್ತಾಯಿದ್ದೀವಿ. ಜುಡಿಯೋದಲ್ಲಿ ಸ್ವಲ್ಪ ಬಟ್ಟೆ ಏನಾದ್ರು ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ ನಾನು. ಈಗ ಅಲ್ಲಿ ವಾಯ್ಸ್ ಕೊಡೋಕ್ಕಾಗಿಲ್ಲ, ಸೊ ಅದಕ್ಕೆ ಇಲ್ಲೇ ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ, ನಾನು ಇದು ಒಂದು ತೊಗೊಳ್ಳೋಣ ಅಂತೇಳಿ ತೊಗೊಂಡಿದ್ದೀನಿ, ಇದು ಪರ್ಚೇಸ್ ಮಾಡಿದ್ದೀನಿ. ಮತ್ತು ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ವರಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ತುಂಬಾ ರಶ್ಶು ಸಹ ಇತ್ತು. ಎಲ್ಲರೂ ಶಾಪಿಂಗ್ ಮಾಡ್ತಾಯಿದ್ರು. ಎಷ್ಟೊಂದು ಟಾಪ್ಸ್ಗೆ, ಟೀ ಶರ್ಟ್ಗಳಿಗೆಲ್ಲ ಡೀಪ್ ತುಂಬಾ ಇತ್ತು. ಸೊ ಅದಕ್ಕೆ ನಾನು ಯಾವುದೂ ತೊಗೊಂಡಿಲ್ಲ. ಆಮೇಲೆ ಇನ್ನು ಮಿಕ್ಕಿದ್ರಲ್ಲಿ ಚೆನ್ನಾಗಿರೋದ್ರಲ್ಲೂ ತುಂಬ ಓವರ್ ಸೈಜ್ ಇತ್ತು. ನಾನಿರೋ ಸಣ್ಣಕ್ಕೆ ಅದ್ಯಾವುದು ನನಗೆ ಆಗ್ತಾಯಿರಲಿಲ್ಲ. ಮತ್ತು ಇದೊಂದು ಟಾಪ್ ನಾನು ಇಷ್ಟಪಟ್ಟೆ, ಬಟ್ ನನ್ನ ತಮ್ಮಂದಿರೆಲ್ಲ ಬೇಡ ಬೇಡ ಅಂತ ಹೇಳ್ಬಿಟ್ಟು ಬೇಡ ಅಂತ ಇಡಿಸ್ಬಿಟ್ರು. ಬಟ್ ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿದೆ. ಮ್ಯಾಕ್ಸಿ ಡ್ರೆಸ್ ಆಗಿರ್ಬೋದು, ಮತ್ತು ಮಕ್ಳುಗಳಿಗೆ ಟೀ ಶರ್ಟ್, ಪ್ಯಾಂಟ್, ಅವ್ರುಗಳ ಡ್ರೆಸ್ಗಳು, ಹೆಣ್ಮಕ್ಳದ್ದು ಡ್ರೆಸ್ ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಯಾಕೆಂದರೆ ನನಗೆ ಹುಡುಗಿ ಪಾಪು ಅಲ್ಲ ಹುಡುಗ ಪಾಪು ಅಂತೇಳಿ ಈ ಪ್ಯಾಂಟನ್ನು ಸಹ ಇಷ್ಟಪಟ್ಟೆ. ಬಟ್ ಅವನಿಗೆ ದೊಡ್ಡದು ಅಂತೇಳಿ ನನ್ನ ತಮ್ಮ ಇದನ್ನು ತೊಗೊಳಕ್ಕೆ ಬಿಟ್ಟಿಲ್ಲ. ಅವನಿಗಂತೂ ತುಂಬಾ ಬಟ್ಟೆಗಳು ತೊಗೋತಿರ್ತೀವಿ, ನನ್ನ ತಮ್ಮಂದಿರೇ ಜಾಸ್ತಿ ತೊಗೊಳೋದು. ಅದರಿಂದ ಅವ್ರು ಯಾವುದು ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಮತ್ತು ಈ ಟೀ ಶರ್ಟು ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಆದರೆ ಇದು 5 ಇಯರ್ಸ್ 4 ಇಯರ್ಸಿಂದ ಇತ್ತು, ಪಾಪುಗೆಲ್ಲ ಇರಲಿಲ್ಲ. ಅವ್ನಿಗಿನ್ನ 9 ಮಂತ್ಸು, ಸೊ ಅವನಿಗೆ ಆಗುವಂಥದ್ದು ಇರಲಿಲ್ಲ. ಸೊ ಅದಕ್ಕೆ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಮತ್ತು ಈ ಕಡೆ ಸೆಕ್ಷನ್ಗೆ ಬಂದೆ. ಮ್ಯಾಕ್ಸಿ ಡ್ರೆಸ್ ಅಂತೂ ಸಖತ್ತಾಗಿತ್ತು, ತುಂಬಾ ಇಷ್ಟ ಆಯಿತು ಮ್ಯಾಕ್ಸಿ ಡ್ರೆಸ್ಸಸ್ಸು. ಬಟ್ ಆದರೆ ಎಲ್ಲ ಫುಲ್ಲು ಯಾವುದು ತೊಗೊಳಕ್ಕೆ ಬಿಟ್ಟಿಲ್ಲ. ಮತ್ತು ನೇಲ್ ಪಾಲಿಷ್ಗಳಾಗಿರ್ಬೋದು, ಕಾಸ್ಮೆಟಿಕ್ಸ್ ಆಗಿರ್ಬೋದು, ಎಲ್ಲದ್ರ ಮೇಲೆ ಇಲ್ಲಿ ಆಫರ್ ನಡೀತಾ ಇತ್ತು. ಅದರಿಂದ ಎಲ್ಲರೂ ತೊಗೊತಾಯಿದ್ರು. ನಾನು ನೋಡಿದೆ ಕೆಲವೊಂದು ಕಲರ್ಸು, ಶೇಡ್ಸ್ ಎಲ್ಲ. ಬಟ್ ಆದರೆ ಇಲ್ಲಿ ನೇಲ್ ಪಾಲಿಶ್ ಎಲ್ಲ ಯೂಸ್ ಮಾಡಿ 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 ಎಲ್ಲ ನೇಲ್ ಪಾಲಿಶ್ಗಳನ್ನೂ ಅರ್ಧ ಅರ್ಧ ಮಾಡಿಬಿಟ್ಟಿದ್ರು ಇಲ್ಲಿ ಬಂದಿರೋ ಜನಗಳು. ಸೊ ನೋಡಿ, ಎಲ್ಲ ನೇಲ್ ಪಾಲಿಶಲ್ಲೂ ಅರ್ಧ ಅರ್ಧ ಇದೆ. ಸೊ ಅದಕ್ಕೆ ನಾವು ಇಲ್ಲೇನು ತೊಗೊಂಡಿಲ್ಲ, ಕಾಸ್ಮೆಟಿಕ್ಸ್ ಆಗಲಿ ಅಥವಾ ನೇಲ್ ಪಾಲಿಶ್ ಆಗಲಿ ಯಾವುದು ತೊಗೊಂಡಿಲ್ಲ. ಎಲ್ಲ ನೋಡಿದ್ವಿ, ಬಟ್ ಆದರೆ ಕಲರ್ಸ್ ಚೆನ್ನಾಗಿದೆ, ಬಟ್ ಎಲ್ಲರೂ ಯೂಸ್ ಮಾಡಿ ಯೂಸ್ ಮಾಡಿ ಅರ್ಧ ಅರ್ಧ ಮಾಡಿಬಿಟ್ಟಿದ್ದಾರೆ. ಸೊ ಅದೆಲ್ಲ ಆದಮೇಲೆ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಜುಡಿಯೋಯಿಂದ ಮನೆಗೆ ಹೊರಟ್ವಿ. ನಮ್ಮ ಪಾಪು ಬೇರೆ ಅಳ್ತಿದ್ನಂತೆ. ಸೊ ಅದಕ್ಕೆ ಆಂಟಿ, ಅಜ್ಜಿ ಎಲ್ಲ ಫೋನ್ ಮಾಡಿ ಮಾಡಿ ಬೈತಾಯಿದ್ರು, ಇನ್ನೂ ಎಷ್ಟೊತ್ತು ಎಷ್ಟೊತ್ತು ಅಂತೇಳಿ. ಸೊ ಅದಕ್ಕೆ ಬೇಗ ಬೇಗ ಬಿಲ್ಲಿಂಗ್ ಮಾಡಿಸ್ಕೊಂಡು ಜಾಸ್ತಿ ಏನೂ ನೋಡೋಕ್ಕಾಗಿಲ್ಲ.